ಹರೀಶ್ ಗೌಡ್ರೆ, ದಯಮಾಡಿ ನಾಳೆ ನೀವು ಕೆ ಆರ್ ಆಸ್ಪತ್ರೆಗೆ ಭೇಟಿ ಕೊಡ್ಬೇಕು. ಯಾರು ಸೂಪರಿಂಟೆಂಡೆಂಟ್ ಆಗಿರ್ಬೋದು, ಡಿ ಎನ್ ಆಗಿರ್ಬೋದು, ಇಲ್ಲಿ ಯಾರ್ಯಾರು ಜವಾಬ್ದಾರಿ ಇದೆ ಅವ್ರಿಗೆಲ್ಲ ಒಂದ್ ಸಭೆ ಕರೆದು ಇಲ್ಲಿ ನಡೆಯುವಂತ ಅನ್ಯಾಯವನ್ನ ನೀವು ತಡೆ ಹಿಡಿಬೇಕು. ಜನಗಳಿಗೆ ಸುರಕ್ಷಿತವಾಗಿ ಕುಡಿಯಕ್ ನೀರಿಲ್ವಲ್ಲ. ಕೃಷ್ಣರಾಜೇಂದ್ರ ಒಡೆಯರು ನೂರು ವರ್ಷ ತುಂಬೋಯ್ತು. ನೂರು ವರ್ಷ ತುಂಬಿದ್ರು ಸಹ ಕುಡಿಯಕ್ಕೆ ಜನಗಳಿಗೆ ನೀರಿಲ್ಲ ಅಂದ್ರೆ ಜನಗಳ ಪರಿಸ್ಥಿತಿ ಕೇಳೋರು ಯಾರು? ಜನಗಳ ಕಷ್ಟ ಸುಖಕ್ಕೆ ಭಾಗಿಯಾಗೋರು ಯಾರು? ಜನಪ್ರತಿನಿಧಿಗಳು ಅಂತ ಆಯ್ಕೆ ಆಗಿರೋದು ಯಾಕೆ ಹೇಳಿ? ದಯಮಾಡಿ ಈ ರೀತಿ ಜನಗಳಿಗೆ ತೊಂದರೆ ಆಗ್ತಾ ಇದೆಯಲ್ಲ, ಇದು ಸರಿನಾ? ಇದು ಸರಿನಾ ಮಾನ್ಯ ಶಾಸಕರೇ, ಈ ಕ್ಷೇತ್ರದ ನಗರ ಪಾಲಿಕೆ ಮಾಜಿ ಸದಸ್ಯರುಗಳೇ, ಈ ಸಂಬಂಧಪಟ್ಟಂತ ಗೌರ್ಮೆಂಟ್ ಅಧಿಕಾರಿಗಳೇ, ನಿಜವಾಗ್ಲೂ ನಿಮ್ಗೆ ನಾಚಿಕೆ ಆಗ್ಬೇಕು. ನೀವು ಸಂವಿಧಾನದಲ್ಲಿ ಇರಕ್ ನಾಚಿಕೆ ಆಗ್ಬೇಕು. ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡಕ್ ನಾಚಿಕೆ ಆಗ್ಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪೂಟಿ ಪೂಜೆ ಇಟ್ಕೊಂಡು ಫೋಟೋ ಇಟ್ಕೊಳಕ್ಕೆ ನಿಮ್ಗೆ ನಾಚಿಕೆ ಆಗ್ಬೇಕು. ಕಿತ್ತೂರು ರಾಣಿ ಚೆನ್ನಮ್ಮನ್ ಫೋಟೋ ಇಟ್ಕೊಳಕ್ ನಿಮ್ಗೆ ನಾಚಿಕೆ ಆಗ್ಬೇಕು. ನೀವೆಲ್ಲ ಬಂಡವಾಳಲ್ಲಿ ಬಾಳ್ತಾ ಇದ್ರಿ. ನಿಮ್ ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ, ನಿಮ್ ನಿಜವಾಗ್ಲೂ ಸಂವಿಧಾನದ ಮೇಲೆ ಬದ್ಧತೆ ಇದ್ರೆ, ಮೋದಿ ಹೆಸರು ಆಡ್ಕೊಂಡು ಯಾರು ಉದ್ಘಾಟನೆ ಮಾಡಿದ್ರಿ, ನಾಳೆನೇ ನೀರಿನ ವ್ಯವಸ್ಥೆ ಸರಿಪಡಿಸ್ಬೇಕು. ಸಿದ್ದರಾಮಯ್ಯನ ಹೆಸರು ಯಾರು ಹೇಳ್ತಾ ಇದ್ರಿ? ಸಿದ್ದರಾಮಯ್ಯ ಬೃಹತ್ ಆಲದ ಮರ ಅಂತ ಯಾರು ಹೆಸರು ಹೇಳ್ತಾ ಇದ್ರಿ? ಸಿದ್ದರಾಮಯ್ಯನೇ ಇನ್ನು ಐದು ವರ್ಷ ಗಂಟೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಯಾರೆಲ್ಲ ಸಿದ್ದರಾಮಯ್ಯನ ಬೆಂಬಲಿಸ್ತಾ ಇದ್ರಿ? ಈ ಕೂಡಲೇ ಕೆ ಆರ್ ಆಸ್ಪತ್ರೆಗೆ ಬನ್ನಿ. ಜನ ಜನಗಳ ಕಷ್ಟ ಕೇಳಕ್ ಆಗ್ತಾ ಇಲ್ಲ. ಜನಗಳ ಜನಗಳ ತತ್ತರಿಸಿ ಹೋಗ್ತಾ ಇದ್ರೆ, ಜನಗಳ ಧೈರ್ಯ ಮಾಡಿ ಮಾತಾಡಕ್ಕೆ ಯೋಗ್ಯ ಜನಗಳು ತಾಳ್ಮೆ ಕಳ್ಕೊಬಿಟ್ಟಿದ್ದಾರೆ. ಧೈರ್ಯ ಇಲ್ಲ ಜನಗಳಿಗೆ. ಇವತ್ತು ಕೆ ಆರ್ ಆಸ್ಪತ್ರೆನ ಪರಿಸ್ಥಿತಿ ಹೇಳ ತೀರ್ದು. ನಮ್ಮ ಪ್ರಧಾನಮಂತ್ರಿ ಮೋದಿ ಅವರ ಹೆಸರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ. ನೀರು ನೆಲ್ಲಿ ಆನ್ ಮಾಡೋ ನೋಡಿ, ಇಲ್ಲಿ ನೋಡಿ ಬನ್ನಿ, ನೆಲ್ಲಿ ನೀರು ನೋಡಿ, ನೋಡಿ ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ. ಇದಾ ಮೋದಿ ಅಭಿಮಾನಿಗಳು ಮಾಡೋದು? ಇದೇನಾ? ಇದೇನೇ ಕೆಲಸ ಹೇಳಿ? ಸಾರ್ವಜನಿಕರು ಆಚೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಬಿಟ್ಟು ನೀರು ಕುಡಿತಾವ್ರಲ್ಲ, ಇದೇನೇ ಕೆಲಸ? ಇದಾ ಗೌರವ? ಸಾರ್ವಜನಿಕರು ಇದಕ್ಕೋಸ್ಕರ ಅವ್ರು ಕಟ್ಟೋ ತೆರಿಗೆ, ಅವ್ರು ಕಟ್ಟುವಂತ ಬಾಡಿಗೆ, ಅವ್ರು ಕಟ್ಟುವಂತ ಟ್ಯಾಕ್ಸು ಯಾರು ಗೊತ್ತಾಯ್ತು? ಇದು ಏನಿದು ನೋಡಿ, ಮೋದಿಯವ್ರ ಹೆಸರಲ್ಲಿ ನೋಡಿ, ಮೋದಿಯವ್ರ ಮೇಲೆ ಮೋದಿಯವರು, ಕೆಳಗೆ ನೀರು, ಕುಡಿಯಕ್ ನೀರಿಲ್ಲ. ಮೋದಿಯವ್ರ ಹೆಸರು ಹಾಕೊಂಡು ಏನಕ್ಕೆ ಮೋದಿಯವ್ರಿಗೆ ಅವಮಾನ ಮಾಡ್ತಾ ಇದ್ರಿ? ನಿಮಗೆ ನಾಚಿಕೆ ಎಸ್ಕಾಗಲ್ವಾ? ಮೋದಿ ಅವ್ರ ಹೆಸರು ಹಾಕೊಂಡು ಮೋದಿಯವರ ಕುಡಿಯೋ ನೀರಿನ ಘಟಕ ಅಂತ ಎಂ ಪಿಗಳನ್ನ ಎಂ ಎಲ್ ಎಗಳನ್ನ ಎಲ್ಲಾನು ಕರ್ಕೊಬಂದು ಉದ್ಘಾಟನೆ ಮಾಡಿದ್ರಲ್ಲ ವಾನ್ಗಟ್ಟವೆ, ಅದು ನೀರ್ ಬರ್ತಾ ಇದೆಯಾ, ನೀರ್ ಬರ್ತಾ ಇಲ್ವಾ? ಇದಕ್ ಸಂಬಂಧಪಟ್ಟಂಗೆ ನೀವು ಪರಿಶೀಲನೆ ಮಾಡ್ಬೇಕಲ್ವಾ? ಏನ್ ಮಾಡ್ತಾ ಇದ್ರಿ ನೀವು? ಏನ್ ಮಾಡ್ತಾ ಇದ್ರಿ ಹೇಳಿ?
ರೆಡಿ ಮಾಡ್ತಾ ಇದಾರಲ್ಲ,
ಯೋಗಿ ಯೋಗ್ಯತೆ ಬೇಡ ನಿಮ್ಗೆ. ಯಾ ಶಾಸಕ್ರೆ, ದಯಮಾಡಿ ಬಂದು ಈ ಕೂಡಲೇ ಸಾರ್ವಜನಿಕರಿಗೆ ಕುಡಿಯಕ್ ನೀರಿಲ್ಲ, ಸಾರ್ವಜನಿಕರಿಗೆ ಕೂತ್ಕೊಳ್ಳಕ್ಕೆ ವ್ಯವಸ್ಥೆ ಇಲ್ಲ.
ಅಕಸ್ಮಾತ್
ಕೆ ಆರ್ ಆಸ್ಪತ್ರೆ ಸೆಕ್ಯೂರಿಟಿಗಳು ವಿಡಿಯೋನ ಮಾಡ್ಬೇಡಿ ಅಂತಾರೆ. ನಾವ್ ಯಾರು ಮಾಡ? ನೀವೇ ಜನಗಳಿಗೆ ನೀರ್ ಕೊಡಿ, ಜನಗಳಿಗೆ ನೀರ್ ಕೊಡಿ, ಕೂತ್ಕೊಳ್ಳಕ್ ಆಸನ ಕೊಡಿ, ಮಣಿಕೊಳಕ್ ಜಾಗ ಕೊಡಿ, ಕೂತ್ಕೊಳ್ಳಕ್ ಚೇರ್ ಕೊಡಿ. ಕುಡಿಯಕ್ ನೀರ್ ಇಲ್ವಲ್ರಿ? ಕುಡಿಯಕ್ ನೀರ್ ಇಲ್ವಲ್ಲ? ವಾನ್ಗಟ್ಟವೆ, ಮಾನ್ಗಟ್ಟವೆ, ಕುಳ್ಗಟ್ಟವೆ, ನಿಮ್ ಜನ್ಮಕ್ ಬೆಂಕಿ ಹಾಕವೆ. ಜನಗಳಿಗೆ ಕುಡಿಯಕ್ ನೀರ್ ಇಲ್ವಲ್ರಿ? ಯಾರೇ ಇಲ್ಲಿಗೆ ಇನ್ಚಾರ್ಜ್ ಅಲ್ರಿ? ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ವೇನ್ರಿ ನಿಮ್ಗೆ?
ಆ ಸಾವಿರಾರು ಕೋಟಿ, ಎಪ್ಪತ್ತೊಂಬತ್ತು ಕೋಟಿ ಹಣ ಬಿಡುಗಡೆ ಮಾಡೈತೆ ಮೋದಿ ಅವ್ರ ಹೆಸರು ಹೇಳ್ಕೊಂಡು. ಇವತ್ತು ಕುಡಿಯಕ್ ನೀರಿಲ್ವಲ್ಲ ಸಾರ್ವಜನಿಕರಿಗೆ. ಯಾರಿಗೆ ಯಾರು ಈಗ ಬ- ಇಲ್ಲಿ ಸ- ಬ- ಬರೋರೆಲ್ಲ ಯಾರು? ಮತದಾರ ಬಂಧುಗಳಲ್ವಾ? ಈ ದೇಶದ ಮತದಾರ ಬಂಧುಗಳಿಗೆ ಹಕ್ಕಿಲ್ವಾ? ಯಾಕೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ ಜನಗಳಿಗೆ? ಇಷ್ಟೊಂದು ದ್ರೋಹ ಯಾಕೆ ಬಗ್ಗಿತಾ ಇದೀರಿ? ಶಾಸಕರಾಗಿ ಎರಡೂವರೆ ವರ್ಷ ಆಯ್ತು, ಶಾಸಕರ ಜವಾಬ್ದಾರಿ ಏನು?